Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಶುಗರ್ ಫ್ರೀ eggless cake ಮಾಡ್ತಾಯಿದ್ದೀನಿ. ಹೇಗೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಮೆಷರ್ಮೆಂಟ್ಗೆ ಲೋಟದ ಮೆಷರ್ಮೆಂಟ್ ತೊಗೊತಾ ಇದ್ದೀನಿ. ಮುಕ್ಕಾಲು ಕಪ್ಪು ಬೆಲ್ಲ ತೊಗೊತಾ ಇದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೆಕ್ಸ್ಟು ಮೊಸರು ಕೂಡ ಮುಕ್ಕಾಲು ಕಪ್ ಮುಕ್ಕಾಲು ಲೋಟ ತೊಗೊತಾ ಇದ್ದೀನಿ. ಅದು ಕೂಡ ಮಿಕ್ಸಿ ಜಾರ್ಗೆ ಹಾಕಿದೆ. ಇನ್ನು ಅರ್ಧ ಲೋಟ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಆ ಎಣ್ಣೆನ ತೊಗೊತಾ ಇದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ತೊಗೋಬೋದು, ಇದೇ ಬೇಕು ಅಂತ ಏನಿಲ್ಲ. ಅದನ್ನು ನೀಟಾಗಿ ಮಿಕ್ಸಿ ಮಾಡಿಕೊಂಡು ನೋಡಿ ಇಷ್ಟು ಸಾಫ್ಟ್ ಬರಬೇಕು. ದೋಸೆ ಹಿಟ್ಟನ್ನ ಹದ ಬಂದ್ರೂ ನಡೆಯುತ್ತೆ, ಸಾಫ್ಟಾಗಿರಬೇಕು ಒಟ್ಟಿನಲ್ಲಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದೂವರೆ ಲೋಟ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮೈದಾದಲ್ಲಿ ಮಾಡ್ತಾಯಿಲ್ಲ, ಗೋಧಿಯಲ್ಲಿ ಮಾಡ್ತಾ ಇರೋದು. ಮೊದಲಿಗೆ ಒಂದು ಲೋಟ ಹಾಕಿ ಜರಡಿ ಇಟ್ಕೊತಾ ಇದ್ದೀನಿ. ಡೈರೆಕ್ಟ್ ಅದೇ ಪಾತ್ರೆಗೆ ಇಟ್ಕೊತಾ ಇದ್ದೀನಿ. ಇದು ಯಾರು ಬೇಕಾದ್ರೂ ತಿನ್ಬೋದು, ಬಿ ಪಿ, ಶುಗರು ಮತ್ತು ಡಯಟ್ ಮಾಡೋರು. ಯಾಕಂದರೆ ಇದರಲ್ಲಿ ಮೈದಾ ಮತ್ತು ಶುಗರ್ ಏನೂ ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ಇನ್ನರ್ಧ ಲೋಟನೂ ಕೂಡ ಗೋಧಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಜರಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅದೇ ಜರಡಿಗೆ ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಬೇಕಿಂಗ್ ಸೋಡಾ ಒಂದು ಕಾಲು ಸ್ಪೂನು ಹಾಕ್ಕೊತಾ ಇದ್ದೀನಿ. ನೋಡಿ ನಾನು ಇಷ್ಟು ನಾವು ಇದನ್ನು ಹೇಗೆ ಮಿಕ್ಸ್ ಮಾಡ್ಕೋಬೇಕಂದ್ರೆ ಹಾಫ್ ಫೋಲ್ಡ್ ಆ್ಯಂಡ್ ಕಟ್ ಅಂತ, ಅಂದರೆ ಮಧ್ಯದಿಂದ ಮಧ್ಯದಿಂದ ಯು ಶೇಪ್ ತೊಗೊಂಡು ಮಾ ಕಟ್ ಕಟ್ ಮಾಡೋ ಥರ. ನೋಡಿ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಈ ಥರ ಮಾಡೋದ್ರಿಂದ ಏನು ಅಂತಂದರೆ ಅದೊಂದು ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ ಕೇಕ್ದು. ಸೊ ಹೆಂಗೆಂಗೋ ಬೀಟ್ ಮಾಡಿದ್ರೆ ಅದು ಯಾವುದೇ ರೀತಿ ಅಷ್ಟು ಇದಾಗಿ ಬರೋಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಮಾಡ್ತಾ ಇರಬೇಕು. ನೆಕ್ಸ್ಟು ಓವೆನ ಪ್ರೀ ಹೀಟ್ ಮಾಡ್ಕೊಳ್ಳೋಣ. ಒನ್ ಏಯ್ಟಿ ಡಿಗ್ರಿ ಮತ್ತು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಅದನ್ನು ಬೀಟ್ ಮಾಡೋಷ್ಟೊತ್ತಿಗೆ ಇದನ್ನು ಕೂಡ ಕಾದಿರುತ್ತೆ, ಡೈರೆಕ್ಟಾಗಿ ಇಡ್ಬೋದು. ನೆಕ್ಸ್ಟ್ ಇದಕ್ಕೆ two table spoon milk powder ತೊಗೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ವಾಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟಲ್ವ ಇದು, ಅದಕ್ಕೆ ಗಟ್ಟಿಯಾಗಿದೆ, ಅದಕ್ಕೋಸ್ಕರ. ಇನ್ನು ಹಾಕಿ ಸೇಮ್ ನಾನು ಹೆಂಗೆ ಹೇಳಿದ್ನೋ ಅದೇ ರೀತಿ ಕಟ್ ಆ್ಯಂಡ್ ಫೋಲ್ಡ್ ಮಾಡಬೇಕು. ಇನ್ನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಮೂರು ನಿಮಿಷ ಚೆನ್ನಾಗಿ ಮಿಕ್ಸಪ್ ಆಗೋ ತನಕ ಮಿಕ್ಸ್ ಮಾಡಬೇಕು. ನೋಡಿ ಅದು ಫುಲ್ ಮಿಕ್ಸ್ ಆಗಬೇಕು, ವಾಟರು ಮತ್ತು ಆ ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಅದು ಹದ ನೋಡ್ಕೋಬೇಕಾಗತ್ತೆ ನೀವು, ಎಷ್ಟೆಷ್ಟು ನೀರು ಹಾಕಿ ಅದು ತಿನ್ನಾಕ ಬರಬೇಕು ಆ ಥರ. ನೆಕ್ಸ್ಟು ನೋಡಿ ಟ್ಯೂಟಿ ಫ್ರೂಟಿ ತೊಗೊಂಡಿದ್ದೀನಿ ನಾನು, ಒಂದು four table spoon tutti frutti. ಅದನ್ನು ಕೂಡ ಹಾಕೋದ್ರಿಂದ ಅದು ಕೇಕ್ ಮಧ್ಯದಲ್ಲಿ ಸಿಗುತ್ತಲ್ಲ, ಸೊ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇದು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇನ್ನು ಕೇಕ್ ಹಾಕಿ ಇಡೋದಕ್ಕೋಸ್ಕರ ಪಾತ್ರೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಅವ್ರ ತುಪ್ಪ ಏನಾದರೂ ಹಾಕೋಬೋದು. ನಾನು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಗೋಧಿ ಹಿಟ್ಟಿರುತ್ತಲ್ಲ, ಮೈದಾದಲ್ಲಿ ಮಾಡಿದ್ರೆ ಮೈದಾ, ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಗೋಧಿ ಹಿಟ್ಟನ್ನ ಸ್ವಲ್ಪ ಎಲ್ಲ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ ಎಣ್ಣೆ ಹಾಕಿದ್ಮೇಲೆ, ಯಾಕಂದರೆ ಅದು ಅಂಟ್ಕೊಬಾರ್ದಲ್ವ ಅದು ಕೇಕು, ಅದಕ್ಕೋಸ್ಕರ. ಕೆಲವೊಬ್ಬರು ಬಟರ್ ಪೇಪರ್ ಯೂಸ್ ಮಾಡ್ತಾರೆ, ಬಟರ್ ಪೇಪರ್ ಇಲ್ಲ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು.
ಆ ಅದಾದಮೇಲೆ ಇದನ್ನು ಆ ಬ್ಯಾಟರ್ನ ನಾನು ಕೇಕ್ ಇದಕ್ಕೆ ಹಾಕ್ತಾಯಿದ್ದೀನಿ ಪಾತ್ರೆಗೆ. ನೋಡಿ, ಅದೆಲ್ಲ ಆದಮೇಲೆ ಈ ಥರ ಟ್ಯಾಪ್ ಮಾಡಬೇಕು, ಆವಾಗ ಏರ್ ಬಬಲ್ಸ್ ಎಲ್ಲ ಅದು ಇದಾಗುತ್ತೆ. ನೆಕ್ಸ್ಟು ಪ್ರೀ ಹೀಟ್ ಆಗಿರೋ ಓವೆನ್ಗೆ ಇಡ್ತಾಯಿದ್ದೀನಿ ನೋಡಿ. ನಾವು ಇದನ್ನು ತರ್ಟಿ ಫೈವ್ ಮಿನಿಟ್ಸ್ ಅಥವಾ ಫೋರ್ಟಿ ಮಿನಿಟ್ಸ್ ತನಕ ಬೇಕ್ ಮಾಡಬೇಕಾಗುತ್ತೆ ಓವೆನಲ್ಲಿ. ಕೇಕ್ನ ಇದು ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಬೇಕು ಅಂತಂದರೆ ನಾನು ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಕೇಕ್ ಒಂದು ಹೆಲ್ತಿ ಕೇಕ್ ಅಂತಲೇ ಹೇಳ್ಬೋದು, ಯಾಕಂದರೆ ಮೈದಾ ಶುಗರ್ ಯಾವುದೂ ಯೂಸ್ ಮಾಡಿಲ್ಲ. ಮೈದಾನೂ ಹೆಲ್ತಿಗೆ ಒಳ್ಳೆಯದಲ್ಲ, ಶುಗರ್ ಕೂಡ ಅಲ್ಲ. ನೋಡಿ ಎಷ್ಟು ಚೆನ್ನಾಗೇ ಬೆಂದಿದೆ ಕೇಕು ನೋಡೋದಕ್ಕೇ. ಇನ್ನು ಈ ರೀತಿ ಪ್ಯೂರ್ ವೆಜಿಟೇರಿಯನ್ ಫುಡ್ಗಳಿಗಾಗಿ ನನ್ನ ಚಾನಲ್ನ like, share, comment and subscribe my YouTube channel Kush Vlog. Take care, bye.